ಏನಂದರೆ ಇವಾಗ ಹೋಗ್ತಾ ಇದ್ದೀವಿ ಏನು ಕುಳಿ ಹಾಕಲಿಕ್ಕೆ, ಏಡಿ ಹಿಡಿಲಿಕ್ಕೆ. ಏಡಿ ಏನಕ್ಕೆ ಹಿಡಿತಿರೋದಮ್ಮು?
ಸಾರ್ ಮಾಡಿ ಉಣ್ಣೋಕೆ.
ಓಕೆ.
ಸಾರ್ ಮಾಡಿ ಉಣ್ಣೋಕೆ.
ಓಕೆ.
ಸಾರ್ ಮಾಡೋಕೆ ಓಡಿ.
ಹ್ಞೂ. ಅಯ್ಯೋ, ಸುಸ್ಸು ಮಾಡ್ತಿದ್ದೀರೇನ್ರಾ? ಥೋ ಥೋ.
ಕಡೆ ಹೋಗ್ತೀನಿ ಈಗ, ಹೋಗು.
ಪ್ಲೇಸ್ ಮಾತ್ರ ಭಾಳ ಚೆನ್ನಾಗಿ ಉಟ್ಕೊಂಡಿದ್ದು. ಏಡಿ ಸಿಕ್ತು ಅನ್ನ. ಹೂ ಹೂ ಹೂ.
ಪ್ರಕಾಶ್.
ವಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಏನಂದರೆ ಕುಳಿ ಹಾಕಲಿಕ್ಕೆ ಆ್ಯಕ್ಚುಲಿ ಎಲ್ಲ ಹೋಗ್ತಾ ಇದ್ದಾರೆ. ಹಳ್ಳಿ ಮಕ್ಕಳಲ್ಲಿ ಇರೋಷ್ಟು ಟ್ಯಾಲೆಂಟ್ ನಾನು ಮೇ ಬಿ ನಮ್ಮಂಥ ಹಳ್ಳಿ ಮಕ್ಕಳಲ್ಲಿ, ಅಂದರೆ ನನಗಿಂತ ಜಾಸ್ತಿ ಇವ್ರಿಗೂ ಅಷ್ಟೇ, ಮೊಬೈಲ್ಗಿಂತ ಜಾಸ್ತಿ ಯೂಸು ಏನಾದ್ರು ಗೇಮ್ಸಲ್ಲಿ. ಆಮೇಲೆ ಈಗ ಕುಳಿ ಹಾಕೋದು ಅಂತ ಹೇಳಿ ಏಡಿ ಹಿಡಿಲಿಕ್ಕೆ, ನನಗೋಸ್ಕರ ಏಡಿ ಇಷ್ಟ ಅಂತೇಳಿ ಏಡಿ ಹಿಡ್ಕೊಡ್ಲಿಕ್ಕೆ ಕುಳಿ ಹಾಕ್ತಾರಂತೆ. ಸೊ ಅವರಿಗೆ ತುಂಬ ಥ್ಯಾಂಕ್ಸ್ಫುಲ್ ಆಗಿರ್ತೀನಿ. ಆಮೇಲೆ ಮಲೆನಾಡು ಮನೆ ನೋಡಲಿಕ್ಕೆ ಚೆಂದ ಆ್ಯಕ್ಚುಲಿ. ಈ ಥರ ಹಂಚಿನ ಮನೆ, ಮಲೆನಾಡು ಮನೆ. ಏಡಿ ಏನಕ್ಕೆ ಹಿಡಿತಿರೋದಮ್ಮು?
ಸಾರ್ ಮಾಡಿ ಉಣ್ಣೋಕೆ.
ಓಕೆ. ಅದು ಹಾಕೋದು ನಿಂಗೆ ಗೊತ್ತಾ?
ಗೊತ್ತಿದೆ.
ಓಕೆ. ನೋಡಿ, ಗಾಳ ಹಾಕೋದ್ರಿಂದ ಹಿಡಿದು ಕುಳಿ ಹಾಕೋದು ಎಲ್ಲದೂ ಕೂಡ ನೀವು ಸಿಟಿಲಿ ಹೋದರೆ ಇಂಥ ಪ್ರತಿಭೆಗಳನ್ನ ನೋಡ್ಲಿಕ್ಕೆ ಚಾನ್ಸ್ ಇಲ್ಲ. ಶಣಮು, ನೀನೆಲ್ಲಿಗೆ? ಶಣಮು, ಶಣಮು, ಅಯ್ಯೋ ಸುಸ್ಸು ಮಾಡ್ತಿದ್ದೀರೇನ್ರಾ? ಥೋ ಥೋ. ಬಾ ಇಲ್ಲ, ಹೆಚ್ಕಂತೀನಿಲ್ಲ ಅಂದ್ರೆ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ನಾನಲ್ಲ, ಅವಳೇ ಬರ್ತೀನಿ ಅಂದ್ರೆ ನಾ ಏನು ಮಾಡಲಿ?
ಬೇಡ ಇಲ್ಲ, ಹಾವಾಯ್ತು ಬಾ. ಬೇಡ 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 ಬಾ.
ಹೋಗಿ ಆಡುಚು ಹೋಗು. ಶಣಮ್ಮ ಹೆಂಗ್ ಮಾಡ್ತೈತೆ ನೋಡಲ್ಲಿ, ಮೂತಿ ಹೆಂಗ್ ಮಾಡ್ತೈತೆ. ನಿಂಗೆ ಮಾಡಕ್ ಬರಲ್ಲ ತಡಿ ಅಮ್ಮ. ಶಣಮ್ಮ ಅಮ್ಮು, ಅದು ನಿಂಗೆ ಅಡ್ಡ ಮಾಡ್ಬೇಕು ಅದು. ಆರುಷ್ ಹೋಗ್ ಮನೆ ಹೋಗಲ್ಲಿ.
ಮತ್ತೆ ಆ ಕಡೆ ಹೋಗ್ತೀನಿ ಈಗ, ಹೋಗು.
ಅಲ್ಲಿ ಆಗ್ತೀಯ ಗೊತ್ತಾ ನಿಂಗೆ?
ಅಲ್ಲಿ ಸುಮ್ಮನೆ.
ಹಾ? ಏ ಮತ್ತೆ ಎಂತ ಮಾಡ್ತೀಯ? ಅವ ಬತ್ನಿ ಅಂತಾನಲ್ಲ, ಇರ್ತೀಯನಾ?
ಇಲ್ಲ ಇಲ್ಲ.
ಹಾಂ?
ಸಾರು ಎಲ್ಲ ಹಾಕಕ್ಕಾಗಲ್ಲ ನಮ್ಗೆ, ಇಲ್ಲೇ ಇರ.
ಆಗತ್ತಾ? ಸೊ ಏನಂದರೆ ಇವಾಗ ಹೋಗ್ತಾ ಇದ್ದೀವಿ ಏನು ಕುಳಿ ಹಾಕಲಿಕ್ಕೆ, ಏಡಿ ಹಿಡಿಲಿಕ್ಕೆ. ಎಷ್ಟು ಏಡಿ ಸಿಗ್ತಾವೋ ಗೊತ್ತಿಲ್ಲ, ಬಟ್ ಒಳ್ಳೆ ಟ್ಯಾಲೆಂಟೆಡ್. ಗಾಣ ಹಾಕೋದಾಗಿರ್ಬೋದು. ಆ್ಯಕ್ಚುಲಿ ನನಗೆ ಗಾಣ ಹಾಕಕ್ಕೆ ಬರ್ತಿಲ್ಲ, ನಮ್ಮನೆ ತಮಣಿ ಗಾಣನೂ ಹಾಕ್ತಾನೆ. ಅವತ್ತು ಮೀನು ಸಹ ಹಿಡ್ದಿದ್ವಿ. ಇನ್ನೊಂದು ಎಪಿಸೋಡಲ್ಲಿ ಎಲ್ಲರೂ ಇದ್ದರೆ ನೆಕ್ಸ್ಟ್ ಟೈಮ್ ಗಾಣ ಹಾಕೋದು ಹೆಂಗೆ ಅಂತಲೂ ಅವ್ನು ಹೇಳ್ಕೊಡ್ತಾನೆ, ಅದನ್ನು ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಕುಳಿ ಹಾಕಕ್ಕೆ ಹೋಗ್ತಾ ಇದ್ದಾರೆ, ನೋಡೋಣ ಹೆಂಗೆ ಹಾಕ್ತಾರೆ. ನೇಚರ್ ಗದ್ದೆ ನಾಟಿ ಮಾಡಿರೋದು ಈಗ ತುಂಬ ಮಸ್ತ್ ಕಾಣಿಸ್ತಾ ಇದೆ. ನಡಿ ಅಮ್ಮ.
ಬರೋದು ಬರೋದು ಅನ್ನೋದು ಅವ್ನಿಗೆ ಗೊತ್ತಾಗ್ಬೇಕು. ಸರಿ, ಅವನಿಗೆ ಎಂತ ಮಾಡ್ಬೇಡ, ನಿಂತ್ಕೊಂಡು ಅವನಿಗೆ ಬಿಡ ಬಿಡ ಅಕ್ಕ ಬಿಡು ಅಕ್ಕ ಬಿಡು. ಅವ್ನು ಯಾರಕ್ಕೆ ಬರ್ಬೇಕು?
ಏ ತಡೀರ.
ಯಾರಕ್ಕೆ ಬರ್ಬೇಕಾ?
ಮಗನ ಇನ್ನೊಂದ್ಸತಿ ಬರ್ಬಾರ್ದು.
ಅವ್ನು ಹೇಳಿ ಮಾತು ಕೇಳೋದಾಗಿದ್ರೆ ಹಿಂಗಿರ್ತಿಲ್ಲ ನಾವು.
ಪಾಪ ಏನೋ ಸಣ್ಣ ಹುಡ್ಗ ಬಿಡು.
ಸಣ್ಣ ಹುಡುಗ ಸಣ್ಣ ಹುಡುಗ ಹೇಳಿದ ಮಾತು ಕೇಳ್ಬೇಕು.
ಏ ಹುಷಾರು ಆಳುಷು, ಹುಷಾರು ಹೇಳಿದ್ದೀನಿ. ಮತ್ತೆ ನಾನೇ ಜಾರ್ ಬೀಳಕ್ಕಾಗ್ತಿದ್ದೀನಿ ಆ್ಯಕ್ಚುಲಿ. ಸೊ ಈ ಪ್ಲೇಸ್
ಬರ್ಲಲ್ಲ, ಒಂದೇ ಒಂದ್ ಬೀಳನ್ರಾ?
ಅಷ್ಟು ಹಾಕ್ಬೇಡ, ತಡಿಯ ತಮಣಿ, ನಾಳೆ ಸ್ವಲ್ಪ ಇಡ್ಕ.
ಏ, ರಾತ್ರಿ ಹೊತ್ತು ಬೀಳ್ತಾ ಅಂತ.
ಏ ತಡಿಯ, ಇದು ಹೆಂಗೆ ಹಾಕೋದು ಹೇಳು ತಮಣಿ.
ಹಿಂಗೆ ಹಾಕೋದು.
ಇದು ಕುಳಿಗೆ
ಏ, ಹಂಗ ಹಾಕೊಳ, ಹಂಗ ಹಾಕೊಳ, ಬಾಟ್ಲಿ ಹಾಕ್ಬೋದು.
ಒಳಗ ಬಾಟ್ಲಿ ಹಾಕೋದು ಗೊತ್ತಾಯ್ತು. ಅದು ತೀರ್ಸಕ್ಕೆ ಕೇಳಿದ.
ನೀನು ಹೇಳು, ಅದು ಎಕ್ಸ್ಪ್ಲೇನ್ ಮಾಡಿ ಹೇಗೆ ಹಾಕೋದು ಅಂತ.
ಏ, ಎಷ್ಟೇನೆಲ್ಲ ಮುಡ್ತಾನೆ.
ಏ ಹೇಳ.
ನೋಡಿ, ಇಲ್ಲಿಂದ ತಕ್ಕೋಬೇಕು.
ಹ್ಞೂ.
ಅಲ್ಲೊಂದು ಬಾಟ್ಲಿ ಇದೆ.
ಹಾಂ, ಅಲ್ಲಿಂದ ತಕೊಂಡು.
ಈ ಬಾಟ್ಲಿ ತಕ್ಕೊಂಡು
ಅಲ್ಲಿ ಹಾವು ಪಾಣಿ ಇರ್ತಾವ, ನಮಗೆ ಗೊತ್ತಿಲ್ಲ.
ಹಾಂ.
ಈ ಬಾಟ್ಲಿ ಒಳಗೆ ಹಾಕಿದ್ರೆ ಬೇಗ ಖಾಲಿ ಆಗಲ್ಲ.
ಕೊಯ್ದಿರ್ಬೇಕು.
ಪಚ್ಚಿ ಅದಕ್ಕೆ ಹಾಕೋದು.
ಯಾ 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 ಯಾ.
ಹಂಗೆ ಹಾಕಿದ್ರೆ ಏನಾಗುತ್ತೆ?
ಹಂಗೆ ಎಕ್ರು ಪಟ್ಟ ತಿಂದು ಖಾಲಿ ಆಗುತ್ತೆ.
ಓ ಓಕೆ ಓಕೆ, ಹೇಳ, ಎಕ್ಸ್ಪ್ಲೇನ್ ಮಾಡ ಮತ್ತೆ. ಪ್ಲೇಸ್ ಮಾತ್ರ ಭಾಳ ಚೆನ್ನಾಗಿ ಉಟ್ಕೊಂಡಿದ್ದೀರಾ.
ನಾರಪ್ಪೆ.
ಹಾಂ, ಈಗ ಜಾಸ್ತಿ ನೀರು ಬಂದು ಕೊಚ್ಕೊಂಡೋದ್ರೆ?
ಯಾ ಯಾ. ಕೊಂಡು ಹೋದ್ರೆ ಕಟ್ಟ ದಾರ ಇದೆ, ಕಟ್ಟಬೇಕು.
ಅದಕ್ಕೆ ದಾರ ಐತೆ, ಕಟ್ತೀವಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಹಗ್ಗ ಇದೆ.
ಇಲ್ಲ ನೋಡಿ ಗಾಯ್ಸ್, ಎಲ್ಲ ಕಷ್ಟಪಟ್ಟು ಏಡಿ ಹಿಡಿಲಿಕ್ಕೆ ಬಂದ್ರೆ ಇಲ್ಲೊಬ್ರು ಫೋಟೋ. ಏ ಏ ಜಾರ್ ಬೀಳ್ತಿ ನೀನು, ಕ್ರಾಕ್ಸ್ ಜಾರತ್ತೆ, ಜಾರ್ ಬೀಳ್ತಿ.
ಏ, ನಮ್ ತೆಗಿ ಅಕ್ಕ. ಅಕ್ಕ ಬಿದ್ರೆ
ಈ ಕಡೆ ಸೈಡ್ ಬಾ, ಇಲ್ಲಿ ಈ ಕಡೆ ಬಾ, ಇಲ್ಲಿ ಚೋಟು.
ಎಲ್ಲಿ ಹೋದತೆ?
ಈಗ
ಇದು ಕೇಳಿದ್ಯಾ ಹಿಂದೂ ಮಹಾಸಾಗರ?
ಬಾ, ಅಲ್ಲಿ ಹೋಗ್ಬಿಡ್ತತೆ.
ಮತ್ತೇನು ನಿಮ್ಮನ್ನ ತಮಡಿಗಪ್ಪದ ಹಳ್ಳಕ್ಕೆ ಹೋಗ್ತತೆ ಅನ್ಕಂಡ್ಯಾ? ಇದು ಹಿಂಡ್ಲೆ ಮನೆ ಹೊಳೆ ಅಂತ, ರಾಮ್ ತೀರ್ಥದ ಹೊಳೆ ಗೊತ್ತಾ?
ಗೊತ್ತು ಫ್ರೆಂಡ್ಸ್, ಅಕ್ಕ ವಿಡಿಯೋ ಮಾಡಿ.
ಅಷ್ಟು ಹಾಕ್ಬಿಡು ತಮಣಿ, ವೇಸ್ಟ್ ಮಾಡ್ಬಿಡ ಕಣ, ನಾಳೆಗೆ ಆತತೆ.
ವೇಸ್ಟ್ ಮಾಡಲ್ಲ.
ಅಷ್ಟ ಅಕ್ಕ, ಅಷ್ಟ ಅಕ್ಕ, ಅಷ್ಟ ಅಷ್ಟ ಅಕ್ಕ.
ಇದು ಮೀನ್ ಪಚ್ಚಿ. ಕೋಳಿ ಪಚ್ಚಿಗಿಂತ ಮೀನ್ ಪಚ್ಚಿ ಸ್ಮೆಲ್ ಜಾಸ್ತಿ, ಸೊ ಅದು ಇನ್ನೂ ಚೆನ್ನಾಗಿ ಬರುತ್ತಂತೆ.
ಅಡಿ ಅಲೆ. ಅಷ್ಟ ಅಕ್ಕ, ಅಷ್ಟ ಅಕ್ಕ. ಅಡಿ ಅಲೆ.
ಇಲ್ಲಿ ನೋಡಿ, ಬರಬೇಡ ಅಂದ್ರು ಬಂದು ಇಲ್ಲಿ ಸಿಕ್ಕಾಕೊಂಡವನೆ ನಮ್ಮ ಆರುಷು. ಬಾ ಹಿಂಗ್ ಬಾ, ಹಂಗೆ ನಿಧಾನ ದಾಟ್ಕೋ ಬಾ.
ಅಕ್ಕ, ನಮ್ದು ಒಂದು ವಿಡಿಯೋ ಮಾಡಿ.
ಹಾ
ಇಲ್ಲಿನ ಪ್ಲೇಸ್ ತುಂಬಾ ಚೆನ್ನಾಗಿದೆ.
ಹಾ, ಹೆಂಗ ಅನಿಸ್ತಿದೆ ನಿಂಗೆ?
ಇಲ್ಲಿ ಸುಮಾರು ಏಡಿ ಮೀನುಗಳಿವೆ.
ಹಾ
ಏಡಿ ಮೀನನ್ನ ಸಾರು ಮಾಡಿ ತಿಂದ್ರೆ ಬಹಳ ಇದೆ.
ಹಾ, ಇಷ್ಟರೊಳಗೆ ಎಷ್ಟು ಎಡಿ ಮೀನು ಸಾರು ತಿಂದಿದ್ಯಾ?
ಓ, ಲೆಕ್ಕ ಇಲ್ದ.
ನಿಂಗೆ ಪೇಟೆ ಮೀನು ಇಷ್ಟನಾ ಅಥವಾ ಹಳ್ಳಿದು ಈ ಥರ ಹಿಡಿಯೋದು ಮೀನು ಇಷ್ಟನಾ?
ಹಿಡಿಯೋ ಮೀನ ಇಷ್ಟಕ್ಕ ಬೆಸ್ಟ್ ಅನ್ಸುತ್ತೆ.
ಹೌದಾ, ಓಕೆ. ಹೇಗೆ ಅನಿಸ್ತಿದೆ ನಿಮ್ಮ ಒಪಿನಿಯನ್ ಇಲ್ಲಿ ಬಂದಿದ್ದು?
ತುಂಬಾ ಖುಷಿ ಆಗ್ತಾ ಇದೆ. ಮೀನೆಲ್ಲ ಹಿಡಿಯೋದು ನೋಡಕ್ಕೆ ಖುಷಿ
ತಗೊಳ್ಳಿ, ಕವರ್
ಹಾಂ,
ಆಗಿದೆ.
ಇಟ್ಕೊಂಡು ಮನೆಗೆ ಹೋಗಿ ಕೇಕ್ ಹತ್ತು ಹಾಕತ್ತೀನಿ.
ಅಲ್ಲ ಬಿಡ, ಕವರ್ ಬಿಡ, ಅದ್ರೊಳಗೆ
ಸೊ ಇದರಿಂದ ಏನು ಕಲಿತೀವಿ ಅಂದರೆ ಹಳ್ಳಿ ಮಕ್ಕಳು ಏನೇನೆಲ್ಲ ಟ್ಯಾಲೆಂಟ್ ಇರುತ್ತೆ ಅಂತ. ಅಂದರೆ ಅವ್ರು ಎಲ್ಲಿ ಬಿಟ್ಟರು ಬದುಕೋ ಬರ್ತಾರೆ ಅನ್ನೋಕ್ಕೆ ಇದೇ ಉದಾಹರಣೆ.
ಮೀನೆಲ್ಲ.
ಏನಂದರೆ ಎಲ್ಲ ಟ್ಯಾಲೆಂಟ್, ಈಗ ಮೀನು ಹಿಡಿಯೋದಾಗಿರ್ಬೋದು, ಎಲ್ಲದು, ಈಗ ಗಾಣ ಹಾಕೋದಾಗಿರ್ಬೋದು, ನನಗೂ ಬರಲ್ಲ, ಬಟ್ ಇವ್ರು ಚೆನ್ನಾಗಿ ಹಾಕ್ತಾರೆ. ಏನೋ ಈಗ ಗೇಮ್ಸ್ ಆಡೋದಾಗಿರ್ಬೋದು, ಬರೀ ಮೊಬೈಲ್ ಇಟ್ಕೊಂಡು ಕೂರೋ ಬದಲು ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿದ್ರೆ ಬ್ರೈನು ಚುರುಕಾಗತ್ತೆ ಮತ್ತು ಫಿಸಿಕಲಿ ಮೆಂಟಲಿ ಕೂಡ ಸ್ಟ್ರಾಂಗ್ ಆಗಿರ್ತೀವಿ ಅಂತ ಹಳ್ಳಿ ಮಕ್ಕಳು ಫುಲ್ಲು ತೋರಿಸ್ತಾರೆ. ಆದರೆ ಇಂಥ ಯುವ ಪೀಳಿಗೆರು ಇಷ್ಟು ಕಷ್ಟಪಟ್ಟು ಇಷ್ಟು ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರು, ಅದರಲ್ಲೂ ಮೊಬೈಲೇ ನಮ್ಗೆ ಮೇಯ್ನು ಅಂತ ಇಂಥ ದೊಡ್ಡವ್ರು ಕಲಿಸ್ತಾ ಇದ್ದಾರೆ.
ಇಂಥ
ಸಣ್ಣ ಮಕ್ಕಳಾದವರು ಪಾಪ ಏನೋ ಇಂಥದ್ನೆಲ್ಲ ಯೂಸ್ ಮಾಡಬೇಕು, ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ ಮಾಡಬೇಕು, ಗೇಮ್ಸ್ ಆಡಿಸ್ಬೇಕು ಅಂತ ಇದ್ದರೆ ಇಂಥವರು ಇಲ್ಲಿ ಬಂದ್ಕೊಂಡು ಮೊಬೈಲಲ್ಲಿ ಫೋರ್ಸ್ ಕೊಡ್ತಾ ಇದ್ದಾರೆ.
ಅಕ್ಕ, ನಮ್ದು.
ಇದು ವಿಪರ್ಯಾಸ ಗಾಯ್ಸ್, ಇದು ವಿಪರ್ಯಾಸ.
ಎಸ್ ಅನ್ವಿ.
ಇದು ಎಕ್ಸ್ಪ್ಲೇನ್ ಮಾಡ್ತಾ ಮಣಿ. ಹಾಂ,
ಹಲೋ ಫ್ರೆಂಡ್ಸ್, ಇದನ್ನ ಈಗ
ನೀನು ಹುಷಾರು. ಅಮ್ಮು ಹೇಳು, ನನ್ನ ಮೊಬೈಲ್ ಕಡೆಗೆ ಬಿದ್ದತ್ರೋ.
ಬಿದೆ ಹೋತೀವಿ.
ಪ್ಲೇಸ್ ಮಾತ್ರ ಚೆನ್ನಾಗಿದೆ, ಸಖತ್ತಾಗಿದೆ.
ಅಕ್ಕ ತೆಗಿಯಕ್ಕೆ ಅಕ್ಕ.
ಇಲ್ಲಿ ನೋಡಿ, ಇಲ್ಲೇ ಗಾಣ ಹಾಕೋದು, ಅಲ್ಲ ಅಂದ್ರೆ ಕುಳಿ ಹಾಕೋದು.
ಹಾ
ಏ ಅಲ್ಲೇ.
ಅಪ್ಪ ಅಪ್ಪ ಹಾಕ್ತಾನೆ ತಡೀರ್ತಿದೆ ಆ್ಯಕ್ಚುಲಿ ಪ್ಲೇಸು. ಆಮೇಲೆ ಹಾಕ್ತಾ ಇದ್ದಾರೆ. ಓ ವೆರಿ ನೈಸ್. ಅವನು ಕಷ್ಟಪಟ್ಟು ಹಾಕ್ತಾ ಇದ್ದಾರಲ್ಲಿ, ನೋಡೋಣ ಹೆಂಗೆ ಹಾಕ್ತಾರೆ ಏನು ಅಂತ.
ಹಲೋ ಫ್ರೆಂಡ್ಸ್.
ಅಪ್ಪ ಇವನೇ ಎಲ್ಲ ಏನೊಂದು ಹಕ್ಕಿ ಹಿಡಿಯೋದಾಗಿರ್ಬೋದು. ಅವಾಗಿಂದ ನಾವು ಏನಾದರೂ ಹಂಟಿಂಗ್ ಮಾಡೋದಕ್ಕೆ ಎಕ್ಸ್ಪರ್ಟ್.
ಅಕ್ಕ, ನಾನ್ ಸ್ವಲ್ಪ ಆಟ ಮಾಡ್ಬೇಕು ತಡಿ.
ಹಾಂ ಹಾಂ ಅಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಅಲ್ಲಿ ನೀರು ಬರೋದ್ರಲ್ಲಿ. ಇನ್ನು ನಾಳೆ ಬಂದು ನೋಡ್ಬೇಕು ಹೆಂಗಿರುತ್ತೆ ಏನು ಅಂತ.
ಇಂಥ ಮಜಾ ಪ್ಲೇಸ್ ನೀವು ಎಂತಾದ್ರೂ ಬಂದು ನೋಡ್ಬೇಕು. ಇಲ್ಲೆಲ್ಲ ತುಂಬಾ ಮಜಾ ಬರ್ತಾ ಇದೆ.
ಯಾ ಯಾ
ಮಜದಲ್ಲಿ ಮಾತೇ ಬರ್ತಾ ಇಲ್ಲ ನಮ್ಗೆ.
ಹೌದೌದು.
ಅಲ್ಲಿ ನೋಡಿ, ಆ ಹುಡುಗಿ ಏನು ಕೆಲಸನೇ ಮಾಡ್ತಿಲ್ಲ.
ಚೋಟು ಚೋಟು, ನಾನು ಆಗ್ಲಿಂದ ಹೇಳ್ತೀನಿ ತಾನೆ, ಕ್ರಾಕ್ಸ್ ಜಾರತ್ತೆ ಅಂತ ಹೇಳಿ.
ಅಕ್ಕ, ಆ ಕಡೆ ಹಿಡಿ, ಆ ಕಡೆ ಹಿಡಿ.
ಆಯ್ತು, ನೀ ಬಿದ್ದಿದ್ದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಹೇಳು, ಬಿದ್ದಿದ್ದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಇದು ಬಿದ್ರೆ ಕೈಯೆಲ್ಲ ಮುರಿದು ಹೋಗುತ್ತೆ, ಹಲ್ಲೆಲ್ಲ ಮುರಿದು ಹೋಗುತ್ತೆ. ನಂಗೆ ಏನೂ ಆಗ್ಲ.
ಅದೃಷ್ಟ ವರ್ಷ ಸದ್ಯ ನವರಾತ್ರಿ ಆಗಿತ್ತು ಬರ್ಕೊಂಡು ಆ ಕಡೆ ಬಾ.
ಒಳ್ಳೇದೇ. ನೋಡಿ, ಊರಲ್ಲೊಬ್ಬ ಫೇಮಸ್ ಅಜ್ಜ, ಇವ್ರ ಹೆಸರು
ಹಿಂಗಲ್ಲ ಆಯ್ಬಿಡು ನಿಂಗೆ. ಏ ಇವ್ರ ಬಗ್ಗೆ ಹೇಳು, ಹೇಗೆ ಅನಿಸ್ತಿದೆ ಇವರು?
ಯಾಕೈತೋ
ಅಲ್ಲ, ದಸರಾ ರಜೆ ಕೊಟ್ಟಿದ್ಕೆ ಇವರೆಲ್ಲ ಬಂದು ಖುಷಿನಾ ಅಥವಾ ನಿಂಗೆ ಸಂಕಟನಾ?
ಫೇಮಸ್ ಅಜ್ಜ. ನೀರು ಅಮೂಲ್ಯ ಸಂಪತ್ತು.
ಹೇಳಿದ್
ಅದು ನೀವು ಮಾರಾಗತ್ತೆ. ಆ ಹೂಗಿ ಸಂಜೆ ಬಂದು
ನೋಡಿ ನೋಡಿ ಫ್ರೆಂಡ್ಸ್, ಇವರೇ ನಮ್ಮ
ಹೌದು, ನಿಮ್ಗೆ ಗೊತ್ತಾಗ್ರ ಅದಕ್ಕೆ ಹಿರಿಯರ್ ಮಾತು ಕೇಳ್ಬೇಕು ಅಂತ ಅಪ್ಪನ್ ಕೇಳಿ ಹಾಕತ್ತಾನೆ ನೀವು.
ಒಬ್ರಿಗೆ. ನಾನು ಎಮ್ಮೆ ಕಟ್ಟಿ ಬೈಕ್ ಹಾಕೋಣ ಅಂತ ಹೇಳಿದ್ವಿ,
ಈಗ ನೋಡಿ ನೀರ್ ಹೆಂಗ್ ಹಾಕೋದು
ಹಾ ಶೇ
ಬಂದ್ಬಿಡು.
ನೋಡ.
ಬಂದ್ಬಿಟ್ಟಾರೆ ಬಂದ್ಬಿಟ್ಟವೆ.
ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡಬೇಡಿ.
ಇದು ಗುಂಡೆಲ್ಲ.
ಹೋಗ್ಬೋದೇನ ತಮಣಿ?
ವಾವ್, ಇಂಥ ಪ್ಲೇಸ್ಗೆ ಅಂತೂ ಬಂದಿರಲಿಲ್ಲ, ತುಂಬಾ ಚೆನ್ನಾಗಿದೆ.
ಯಾ ಯಾ ಯಾ
ಯಾಕ ನಂಗೆ ಕಾಣ್ತಿಲ್ಲ.
ಎಷ್ಟು ಹೊಟ್ಟೆನೇ
ನೋಡಿ, ಇವಳೇ ನಮ್ಮ ಇವನೇ ಬಿದ್ದಿದ್ದು
ಓಕೆ,
ಏಯ್
ಕಲ್ಲಲ್ಲಿ.
ಈಗ ಹೇಳಿ ಮತ್ತೆ ಬರೋಣ. ಯಾವಾಗ ತೆಗಿತಾರೋ ನಂಗೆ ಹೇಳಿ, ಅವಾಗ ವಿಡಿಯೋ
ಬೆಳಗ್ಗೆ
ಬೆಳಿಗ್ಗೆ ಬೆಳಿಗ್ಗೆ.
ಬರೋದು ಹಾಕಿ ಇನ್ನು ತೆಗಿಯಕ್ಕೆ ಬರ್ಬೇಕಷ್ಟೇ.
ಬೆಳಗ್ಗೆ ಬೆಳಗ್ಗೆ.
ಯಾರ
ಬಾಸ್ ಬಾಸ್ ಅಪ್ಪ, ನಂಗೆ ಆಮೇಲೆ ಹಕ್ಕಿ ಹಿಡಿಯೋದು ಅದೊಂದು ವಿಡಿಯೋ ಮಾಡ್ತೀನಿ. ನೀನು ಯಾವಾಗಲೂ ನಾಳೆ ಫ್ರೀ ಇದ್ರೆ ಕರ್ಕೊಂಡು ಹೋಗು. ಹಕ್ಕಿದು ಹಿಡಿಯೋದು ಅದೇ ನಮ್ಮ ಟೆಕ್ನಿಕ್ಸ್ ಮಾಡ್ತೀಯಲ್ಲ.
ಬರ್ರಾ.
ಇಲ್ಲಿ ಏನೇನ್ ಹಿಡಿತೀವೋ, ಏನೇನ್ ಮಜಾ ಮಾಡ್ತೀವೋ ಹಳ್ಳಿ ಲೈಫ್ ಅಲ್ಲೇ ಗೊತ್ತು
ಆರುಷ್ ನೋಡಿ ಚೆನ್ನಾಗಿತ್ತು, ಬಟ್ ನಾಳೆ ಏಡಿ ಸಿಕ್ಕರೆ ತುಂಬ ಖುಷಿಯಾಗಿರುತ್ತೆ. ಏಡಿ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ, ನೋಡೋಣ.
ಸಿಗುತ್ತೆ. ಏಡಿ ಸಾರ್ ಮಾಡೋದ ಬಂದು ಉಣ್ಣಿ, ಸಾರ್ ಮಾಡೋಕೆ ಓಡಿ.
ಇನ್ನು ಶುಭೋದಯ ಹೇಳು.
ಶುಭೋದಯ ಎಲ್ಲರಿಗೂ.
ಓಕೆ, ಇವಾಗ ಏನಂದರೆ ನಿನ್ನೆ ಕುಳಿ ಹಾಕಿದ್ವಿ. ಅದನ್ನೇ ಆ್ಯಕ್ಚುಲಿ ಒಂದಿನ ಬಿಟ್ಟು, ಅಂದರೆ ಸಂಜೆ ಹಾಕಿದರೆ ಬೆಳಗ್ಗೆ ತೆಗಿಬೇಕು, ಬೆಳಗ್ಗೆ ಹಾಕಿದರೆ ಸಂಜೆ ತೆಗಿಬೇಕು. ನಿನ್ನೆ ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಕುಳಿಗೆ ಏಡಿ ಬಿದ್ದಿದ್ದಾವಿಲ್ಲ ಅಂತಲೂ ಗೊತ್ತಿಲ್ಲ.
ತುಂಬಾ ಚಳಿ ಇದೆ ಹಳ್ಳಿ ಕಡೆ.
ಯಾ ಬೆಳಗಿನ ಶುಭೋದಯ. ಅಪ್ಪ ಎಮ್ಮೆ ಹೊಡ್ಕೊ ಬರ್ತಿದ್ದಾನೆ ನೋಡಿ.
ಕ್ಯಾಮ್ರಾ ಸಾರಿ ಸ್ವಲ್ಪ ಬ್ಲರ್ ಆಗ್ತಿದೆ ಯಾಕೋ, ಬೆಳಗ್ಗೆದ್ದು ಎಂತ ಬಿಸಿಲು ಈ ಕಡೆಯಿಂದ ಹೊಡಿತಾ ಇದೆ ಅನಿಸುತ್ತೆ.
ಇಬ್ಬನಿ ಇಬ್ಬನಿ ಬರ್ತಿದೆ.
ಅದಕ್ಕೆ ಇವಾಗ ನೋಡ್ಬೇಕು ಎಷ್ಟು ಏಡಿ ಬಿದ್ದಿರ್ತವೆ ಏನೋ ಅಂತ. ಏಡಿ ಬಿದ್ದಿದ್ರೆ I think ತುಂಬ ಹ್ಯಾಪಿ, ಯಾಕಂದರೆ ತುಂಬ ದಿವಸ ಆಗಿದೆ ಹಾಸ್ಟೆಲ್ ಇರೋದ್ರಿಂದ ಏಡಿ ಸಾರು ತಿಂದಿರಲಿಲ್ಲ. ಸೊ ಅದಕ್ಕೆ ಏಡಿ ಈಗ ಬಿದ್ದಿದ್ವೋ ಇಲ್ಲ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ. ಸೊ ನೋಡೋಣ ಹಿಂಗೆ ಬಿದ್ದಿರ್ತವೋ ಇಲ್ಲೋ ಅಂತ ನೋಡೋಣ. ಓಕೆ, ಮತ್ತು ಆ ಕುಳಿದ ವಿಡಿಯೋ ಮಾಡೋಣ. ಎದ್ರಿಲಿಲ್ಲ, ದಾಳಿಗೆ ಎದ್ರಿಲಿಲ್ಲ ನೋಡಿ. ಆರುಷಿನ ಹಾವಳಿ ಅಂದರೆ ಆರುಷಿಗೆ ಹೆದ್ರಿ ನಿಂತಿದ್ದಾರೆ. ಆ್ಯಕ್ಚುಲಿ ಅವ್ನು ಬರಬೇಕು ಅಂತ ಹೊರಗೆ ನಿಂತಿದ್ದಾನೆ ಅನಿಸುತ್ತೆ. Nature is a future. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಓಕೆ, ಹಾಂ ಹಾಂ ನೋಡಿ ತೆಗಿಲಿಕ್ಕೆ ಹೋಗ್ತಾ ಇದ್ದಾರೆ, ಆದರೆ ಬಿದ್ದಿದಾವೋ ಇಲ್ಲೋ ಗೊತ್ತಿಲ್ಲ. ಬಟ್ ಕಲ್ಲು ಮಾತ್ರ ಭಾಳ ಜಾರ್ತತೆ. ಈ ಕಡೆ ಇಲ್ಲಿ ತಗೊಂಬನ್ನಿ, ಇಲ್ಲಿ ತಗೊಂಬನ್ನಿ.
ಅಷ್ಟೇ
ವಾ,
ಒಂದು ಎರಡು ಮೇಲೆ ಮೂರು ನಾನು ಹೇಳ ಮೂರು
ಓಕೆ ಓಕೆ, ಇಲ್ಲಿ ತಗೊಂಬನ್ನಿ ತಗೊಂಬನ್ನಿ. ಹೂ ಹೂ ಹೂ, ಏಡಿ ಸಿಕ್ತು ಅನ್ನ.
ನಾನು ಒಂದ್ ಕಡೆ ಓಪನ್ ಮಾಡೋದು, ಒಂದ್ ಕಡೆ ಓಪನ್ ಮಾಡೋದು.
ಹೂ ಹೂ ಹೂ.
ಆ ಕಡೆ ಸೈಡ್ ಮೇಲೆ.
ತರ್ಸು ತರ್ಸು. ಅಂದ್ರೆ ತುಂಬಾ ಸ್ಮೆಲ್ ಇದೆ ಆಕ್ಚುಲಿ, ಇರ್ಲಿ ಪರವಾಗಿಲ್ಲ. ಹುಷಾರು ಹುಷಾರು, ಗಾಡಿ ಕಾಲು ಸಿಕ್ಕಾಕಂತು ಅಂದ್ರೆ ಮತ್ತೆ
ಏ ಚಪ್ಪಲಿ ಅಲ್ಲ ನೋಡ್ತಾ ಹೋಗೋ. ಚೆನ್ನಾಗಿ ಇದ್ರೆ ನಂಗೆ ಖುಷಿ ಹಾಕಿದ್ರೆ. ಹಲೋ ಹಲೋ,
ನೋಡಿ. ಸಣ್ಣಕನ್ ಫ್ಯಾನ್ಸ್ ಅಟೆಂಡೆನ್ಸ್ ಹರ್ಷಚಂದ್ರ ಪಟೇಲ್. ಯಾರು ಚಪ್ಪಲಿ ಬಿಟ್ರಲ್ಲ, ತಡಿ ಹೋಗ್ಲಿ ತಡಿ. ಏ ಅತ್ಲಾಗೆ ಬಂತು
ಯಾರ್ದ ಗಾಲಲ್ಲಿ ಅದಿನ್ನ ಅಲ್ಲ ಬರೋದು ನೀನೇ ಸರ್
ಪಾಪ.
ಇಟ್ಲ ಬರಲಿ.
ನೋಡ, ಅದ್ರ ರೋಡಿಗೆ ಬಂದ್ರೆ ಪಾಪ ಅದಕ್ಕೆ ಬೇಜಾರಾಗಲ್ವಾ? ತಡಿ ಹೈ.
ಹಾಯ್ ಜನ್ನ ಹಾಯ್
ನೀರು ನೀರು ನೀರು.
ಇಲ್ಲೇ ಐತಲ್ಲ.
ಭಯ ಬೀಳ್ತವೆ.
ಹಬ್ಬಕ್ಕೆ ಮಾತ್ರ ಶಂಖದಿಂದ ಬಂದ್ರೆ ಮಾತ್ರ ತೀರ್ಥ ಅನ್ನೋರಂಗೆ ಎಮ್ಮೆಗಳಿಗೆ ಅವ್ರವ್ರು ಹೇಳಿದ್ರೇನೆ, ಯಜಮಾನ್ ಹೊಡೆದ್ರೇನೆ ಹೋಗೋದು ಅನ್ಸುತ್ತೆ.
ಏನಿಲ್ಲ.
ಆಕ್ಚುಲಿ ಏನದು ಹಳ್ಳಿ ಮಕ್ಕಳು ಮತ್ತೆ ಅದೇನೋದು ಆಕ್ಟಿವಿಟೀಸ್ ಸಕಲ ಕಲಾ ವಲ್ಲಭರು ಅಂತ ಪ್ರೂವ್ ಮಾಡಿದ್ದಾರೆ. ಏ ಹಳ್ಳಕ್ಕೆ ಹೋಗ್ತಾವ್ ಕಣ್ರಾ
ಏ ಇಲ್ಲಿ ಹೋಟೆಲ್ ಹೋಗ್ತಿತ್ತು ಇಲ್ಲಿ.
ಇಲ್ಲೊಂದು ಐತೆ.
ನೋಡಿ ಫ್ರೆಂಡ್ಸ್, ಹೇಳಿ.
ಹಿಂಗಾಗಲ್ಲ ಬಿಡ ಮತ್ತೆ.
ತಗೋಗ್ರಿ.
ಕಾಯಿ.
ಕೊಂಬೆ ಇಲ್ಲ ಕಣ, ಇದು ಕೊಂಬೆ ಇಲ್ಲ ಇಲ್ಲಿ.
ಮುರಿಬೇಡ ತಮ್ಮಣಿ. ಒಂದಿಲ್ಲ, ಒಂದೈತಿ. ಏ ಪಟ್ಟಕ್ ಹಿಡ್ಕೊ.
ಹಿಡ್ಕತೀನಿ ಬಿಡಿ.
ತಡಿ ತಡಿ.
ನೀವು ಅದು ಎಲ್ಲ ಕೂತೀನಿ, ಅದ್ ಬಿಡಿ ಅದ್ ಬಿಡಿ.
ಊರಾಕ ಕೂತೀನಲ್ಲ.
ಏ ಚೋಟ್ ಇರ್ಲಿ, ಹಂಗೆ ಹಿಡ್ಕೊಬರ್ರ. ಏನಕ್ಕಂದ್ರ ಓ ಈಗ್ಲೇ ಸಾರು ಮಾಡೋದು ಅಂತ ನೋಡೋದು.
ಅದೊಂದು ಹಿಡಿಯಾ, ಅದು ಹಿಡ್ಕ.
ಈಗ ಮೂರ್ ಬರಲ್ಲ ತಮ್ಮಣಿ ಚೋಟು ಇಲ್ಲಿ ಇಡಿ.
ಹೌದು, ಮೂರೇ ಅಂತ ಮಾಡೋದು.
ಯಾರು?
ನೋಡಿ
ವಾ.
ನಡಿ ಅಟ್ಲ ನಡಿ.
ಚೋಟ ಚೋಟ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಲ್ಲಿ ನೋಡಿ ಏಡಿ.
ನೀನು ಅಲ್ಲಿ ಕೊಂಬು, ಏ ಇನ್ನೊಂದು ಕೊಂಬು ಎತ್ಲಾತದ್ರದ್ದು.
ಕೊಂಬಿಲ್ಲ ಅದಕ್ಕೆ, ಒಂದೇ ಕೊಂಬು. ಒಂದ್ ದಿವಸ ಏನ್ ಗೊತ್ತೇನಕ್ಕ, ಬಿಡಕ್ ಹೋಗಿ ನನ್ ಕೈ ಕೊಟ್ಕೊಂಡು.
ಹೌದಾ? ಓಕೆ ಓಕೆ.
ಕೊಟ್ಟ ಅದನ್ನ ಹಾಕ.
ಏ, ಪಚ್ಚಿ ಹಾಕ, ನಾವು ಹಿಡ್ಕೊಂಡು ಹೇಳಿ.
ಅಲ್ಲಿ ಅಮ್ಮು ಕೊಡು, ಹಿಡ್ಕಂತಾಳೆ.
ಇಲ್ಲ ಇಲ್ಲ.
ಅಯ್ಯೋ ಅದೇ ಏಡಿ ಏಡಿ ಏಡಿ. ಬಟ್ ಇದು ತುಂಬ ಸಣ್ಣದು ಪಾಪ. ಸಾರಿ ಆಯಿತಾ, ನಿನ್ನನ್ನು ಇವತ್ತು ಸಾರು ಮಾಡ್ತಾ ಇದ್ದೀವಿ. ರಿಯಲಿ ಸಾರಿ, ಕ್ಷಮಿಸ್ಬಿಡು. ಇದು ತುಂಬ ದೊಡ್ಡದು ಆ್ಯಕ್ಚುಲಿ, ಸಿಕ್ಕಿದ್ರಲ್ಲೇ ಇದು ತುಂಬ ದೊಡ್ಡದು.
ಇಲ್ಲ, ಇನ್ನೊಂದು ಈ ನೋಡಿ ಫ್ರೆಂಡ್ಸ್,
ಹೆಂಗಿದೆ ನೋಡಿ ಕೊಂಬು.
ಯಾರು ಕೊಡೋದು ನೀನು?
ಏಡಿಗಳ ಸಾಮ್ರಾಜ್ಯ.
ಫೋಟ ಫೋಟ
ಆ ಆ್ಯಕ್ಚುಲಿ ಮಣಿ
ಹಿಂಗ.
ಅದು ಕಟ್ಬೇಕು, ಇಲ್ಲ ಅಂದರೆ ಜಾಸ್ತಿ ನೀರು ಬಂದರೆ ಇದು ತಗೋತೆ ನೋಡಿ. ಕಟ್ಟೋದು ಎಲ್ಲ ಹೆಂಗೆ, ಭಾಳ ಸ್ಕಿಲ್.
ಯಾಕೆ ಇದೊಂದು ಫೋಟೋ ತೆಗ್ದಿಯಾ?
ಹಾಂ, ಇವಾಗ ಇಲ್ಲಿ ಹಾಕಿದ್ರು, ಅವಾಗ ಅಲ್ಲಿ ತುದಿಗೆ ಹಾಕಿದ್ವಿ, ಇವತ್ತು ಇಲ್ಲಿ ಹಾಕಿದ್ವಿ.
ಐತೆನಾ?
ಸಂಜೆ ಸಿಗತ್ತಾ ಇಲ್ಲ ನೋಡೋಣ.
ನಾನು
ಅಕ್ಕ, ವಿಡಿಯೋ ಮಾಡ್ಬೇಡ.
ಇಲ್ಲ.
ನೀನಂತ ನೋಡಿದ್ರು ಅದೇ ಮುರಿದೋಗ್ತೈತಿದೆ. ಇನ್ನು ಕೈ ಬೆರಳು ಅಷ್ಟೇ ಹಿಂಗೆ ಮುರಿದು ಬರತ್ತೆ, ಅದಕ್ಕೆ ಹುಷಾರಾಗಿ ಹಿಡಿಬೇಕು. ಆ್ಯಕ್ಚುಲಿ ನಾನು ಸುಮಾರು ಸತಿ ಕಚ್ಚಿಸ್ಕೊಂಡಿದ್ದು ಎಕ್ಸ್ಪೀರಿಯನ್ಸ್ ಇದೆ.
ಒಂದು ಕುಳಿಗಿತ್ತು ಕಣ, ಕೈ ಕೊಡ್ಬೇಕಂತ ಬಿಡುವಕ್ಕ.
ಅವಾಗೆಲ್ಲ ನಾವು ಸಣ್ಣವ್ರು ಬೇಕಾದ್ರೆ ಇದಕ್ಕೂ ಡಬ್ಬಲ್ ದೊಡ್ಡ ಎಡಿ ಸಿಗೋದಿಲ್ಲ. ಏ ಹೊಡ್ತಾ ತಿಂತೀಯ ಕುಳ್ಳಿ. ಸಾಸ್ಗಳಿಗೆ ಹೇಳಬೇಕು ತಮಣಿಯವರಿಗೆ. ಇವಾಗ ಸಾರು ಮಾಡ್ತಾ ಇದ್ವಿ. ನಮ್ಮ ಕೊಂಬು ಇನ್ನೂ ಜೀವ ಇದೆ ನೋಡು ಪಾಪ.
ಎಲ್ಲಿ ತೋರ್ಸು.
ಅದು ಚಾರು ಹಾಕಿದ್ಮೇಲೆ ಇಲ್ಲಿ ಅಲ್ಲಿ ನೋಡಿ, ಇಲ್ಲಿ ಇವೆಲ್ಲ ಕೊಂಬು ಹೇಳ್ತಾ ಇದೆ. ಇಲ್ಲೆಲ್ಲ ಒಂದು ಕೊಂಬು. ಸೊ ಇನ್ನೂ ಜೀವ ಇದೆ ಅವು. ಸ್ವಲ್ಪ ಹೊತ್ತಿಗೆ ಚತ್ತೋಗ್ತದೆ ಅದೆಲ್ಲ. ಪಾಪ ಅಲ್ಲ. ನಿನ್ನ ಮೇಲೆ ಏರಿ ತಿನ್ನಲ್ಲ ಹಂಗಲ್ಲ ನೀನು? ತಿನ್ನಲ್ಲ?
ಯಾಕೆ ತಿನ್ಬಾರ್ದು?
ಯಾಕೆ ಅಂದರೆ ಅದು ಪಾಪ ಅಲ್ಲ. ಆದರೆ ತಿನ್ನು, ಏನಾಗಲ್ಲ. ಆದರೆ ಪಾಪ ಅಲ್ಲ. ನೋಡಿ ಇಲ್ಲಿ ಇವೆಲ್ಲ ಕೊಂಬು ಜೀವಂತ ಇದೆ. ಆ್ಯಕ್ಚುಲಿ ಒಂದು ಪ್ರಾಣಿ ಅಥವಾ ಇದು ಏಡಿ ಡೆತ್ ಆದಮೇಲೂ ಹಾಂ
ಅಲ್ಲಿ ಒಂದು ಅಲ್ಲಿಗೆ ಅಲ್ಲಿ ಮೂರು ಕಂಬ ಹೇಳ್ತಿದ್ಲು.
ಹಾಂ ಅದೇ ಅದು ಈಗ ಜಾಸ್ತಿ ಹೊತ್ತು ಒಂದು ಪ್ರಾಣಿ ಸತ್ತೋದ್ಮೇಲೂ ಜೀವ ಇರೋದಂದ್ರೆ ಏಡಿನೇ. ಅಂದರೆ ಅದನ್ನ ಪೂರ್ತಿ ಎಲ್ಲ ಒಂದೊಂದು ಪಾರ್ಟ್ಸ್ನು ಬೇರೆ ಬೇರೆ ಮಾಡಿದ್ರು ಅದು ಜೀವ ಹೋಗ್ತಾ ಇರುತ್ತೆ ಜಾಸ್ತಿ ಹೊತ್ತು. ಈಗ ನೀವು ನಾನು ಸ್ವಲ್ಪ ಹೊತ್ತಿಗೆ ಸತ್ತೋಗ್ತಿರ್ತದಲ್ಲ ಬಿಸಿಲು, ಇದು ಬಿಸಿಗೆ. ಆಮೇಲೆ ಇಡಿಚಾರಲ್ಲಿ ನಾನು ಆಯಿತಾ?
ಯಾವುದು ಯಾವುದು ಕಾಮಿಡಿ?
ಹಾಂ, ಈಗ ಹೇಳು ನೀನು ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳು ಸಣಮ್ಮ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದು ಆರುಷ್ ಹೇಳಿದ್ದು.
ಹೆಂಗಿತ್ತು ನಮಗೆ ಅದು? ಹಾಂ, ಈಗ ನೀನು ಹೇಳು.
ಲೈಕ್ ಮಾಡಿ, ಕಮೆಂಟ್, ಲೈಕ್ ಮಾಡಿ,
ಹಂಗಿತ್ತು ನಮ್ಮ ಎಡಿ ಸಾರ್. ಎಡಿ ಸಾರ್ ನಮ್ದು ಹಂಗಿತ್ತು.
ಹಾಂ, ಈಗ ಹೇಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
<laughs> ಓಕೆ, ಸಣ್ಣಮ್ಮ ಹೇಳಿದ್ಮೇಲೆ ಮುಗೀತು ಇವತ್ತಿಂದು ಕುಲಿದು ಏಡಿ ಸಾರು. ಊಟ ಮಾಡಿದ್ರೆ ಮುಗೀತು. ಉಣ್ಣೋಣ ಆಯ್ತಾ ಕೋಳಿ ಏಡಿ ಸಾರಲ್ಲಿ? ಓಕೆ, ಸರಿ.